ಇಂದಿನ ದಿನಮಾನದಲ್ಲಿ ಎಲ್ಲಕ್ಕಿಂತ ಮುಖ್ಯ ಆರೋಗ್ಯ. ಅಂತಹ ಆರೋಗ್ಯ ಭಾಗ್ಯ ಕಾಪಾಡಿಕೊಂಡು ಹೋಗುವುದು ನಮ್ಮೆಲ್ಲರ ಜವಾಬ್ದಾರಿ ಎಂದು ಸ್ಪಂದನಾ ಆಸ್ಪತ್ರೆಯ ಆಡಳಿತಾಧಿಕಾರಿ ಹಾಗೂ ಮುಖ್ಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಲಕ್ಷ್ಮೀಕಾಂತ್ ಮೇತ್ರಿ ಮಾತನಾಡುತ್ತಿದ್ದರು. ಅವರು ಪಟ್ಟಣದ ಸೋಲಾಪುರ್ ರಸ್ತೆಯಲ್ಲಿ ಇರುವ ಸ್ಪಂದನಾ ಆಸ್ಪತ್ರೆಯ ಸಭಾಭವನದಲ್ಲಿ ಮಾತನಾಡುತ್ತಿದ್ದರು. ನಮ್ಮ ಜಿಲ್ಲೆಯ ಜನರು ತಮ್ಮ ಆರೋಗ್ಯ ತಪಾಸಣೆಗಾಗಿ ದೂರದ ಮಹಾರಾಷ್ಟ್ರದ ಸೋಲಾಪುರ್, ಮಿರಾಜ್ಗಳಂಥ ನಗರಗಳಿಗೆ ಹೋಗಿ ಲಕ್ಷಾಂತರ ಹಣ ನೀಡಿ ಬರುತ್ತಿರುವುದು ಕಂಡು ನಮ್ಮ ಜಿಲ್ಲೆಯ ಅಥವಾ ನನ್ನ ತಾಲೂಕಿನ ಜನರ ಸೇವೆ ನಾನೇಕೆ ಮಾಡಬಾರದು ಎಂದು ಮನದಲ್ಲಿ ಅರಿತುಕೊಂಡು ಜೂನ್ ಮೂವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೃಹದಾಕಾರದ ಎಲ್ಲ ಸೌಲಭ್ಯಗಳನ್ನು ಹೊಂದಿರುವ ಸ್ಪಂದನಾ ಆಸ್ಪತ್ರೆಯ ಪ್ರಾರಂಭ ಮಾಡಿ ಇಂದಿಗೆ ಒಂದು ವರ್ಷಗಳು ಗತಿಸಿದವು. ಈ ಒಂದು ಆಸ್ಪತ್ರೆಯು ಸಾಕಷ್ಟು ಪ್ರಮಾಣದ ನನ್ನ ಹಾಗೂ ಆಸ್ಪತ್ರೆಯ ಸಿಬ್ಬಂದಿಗಳ ಪರಿಶ್ರಮದಿಂದ ಸಶಕ್ತ ಹಾಗೂ ಸುಸಜ್ಜಿತವಾದ ಆಸ್ಪತ್ರೆ ಇಂಡಿ ಪಟ್ಟಣದಲ್ಲಿನ ವ್ಯವಸ್ಥೆ ಮಾಡಲಾಗಿದೆ ಎಂದು ತಿಳಿಸಿದರು. ಇವತ್ತಿನ ದಿನಗಳಲ್ಲಿ ಸುಮಾರು ಇಪ್ಪತ್ತೈದು ವರ್ಷದ ವಯೋಮಾನದಿಂದ ಮೇಲ್ಪಟ್ಟ ಯುವಕರು ಹೃದಯ ಸಂಬಂಧಿ ಕಾಯಿಲೆಗೆ ತುತ್ತಾಗುತ್ತಿರುವುದು ವಿಪರ್ಯಾಸದ ಸಂಗತಿ. ಆದ್ದರಿಂದ ಎಲ್ಲ ಸಾರ್ವಜನಿಕರು ಆಸ್ಪತ್ರೆಗೆ ಬಂದು ಉಚಿತವಾಗಿ ಇ ಸಿ ಜಿ ಮಾಡಿಸಿಕೊಂಡು ಹೋಗಬಹುದು. ಈ ಉಚಿತ ಇ ಸಿ ಜಿಯು ಕೇವಲ ಕೆಲವು ದಿನಗಳ ಮಾತ್ರ ಸೀಮಿತವಾಗಿರದೆ ನಾನು ಆಸ್ಪತ್ರೆಯಲ್ಲಿ ನನ್ನ ಜೀವ ಇರುವವರೆಗೂ ಉಚಿತವಾಗಿ ನೀಡಲಾಗುವುದು ಎಂದು ತಿಳಿಸಿದರು. ಇದರ ಸದುಪಯೋಗ ಸಾರ್ವಜನಿಕರು ಪಡೆದುಕೊಳ್ಳಬೇಕು ಎಂದು ಸಾರ್ವಜನಿಕರಲ್ಲಿ ವಿನಂತಿಸಿಕೊಂಡಿದ್ದಾರೆ. ನಮ್ಮ ಸ್ಪಂದನಾ ಆಸ್ಪತ್ರೆಯಲ್ಲಿ ಸುಮಾರು ಒಂದು ಸಾವಿರದ ಅರವತ್ನಾಲ್ಕು ಯಶಸ್ವಿ ಶಸ್ತ್ರಚಿಕಿತ್ಸೆಗಳು, ಒಂದು ಸಾವಿರದ ನಾಲ್ಕುನೂರು ಒಳರೋಗಿಗಳು ಯಶಸ್ವಿಯಾಗಿ ಚಿಕಿತ್ಸೆ ಪಡೆದುಕೊಂಡಿರುತ್ತಾರೆ. ಆರು ಸಾವಿರ ಹೊರರೋಗಿಗಳು ತಮ್ಮ ರೋಗಗಳಿಗೆ ಸೂಕ್ತ ಚಿಕಿತ್ಸೆಯನ್ನು ಪಡೆದುಕೊಂಡಿರುತ್ತಾರೆ. ಇದರಲ್ಲಿ ತುಂಬ ಮೂವತ್ತು ಕಶ್ ಕ್ಲಿಷ್ಟಕರವಾದ ಅಂದರೆ ಬೆನ್ನು ಹರಿ ಶಸ್ತ್ರಚಿಕಿತ್ಸೆ, ತುಂಡಾದ ಎಲುಬಿನ ಶಸ್ತ್ರಚಿಕಿತ್ಸೆ, ತೊಂಬತ್ತೆಂಟು ವಯಸ್ಸಿನವರ ಕಾಲು ಮುರಿದಿರುವ ಶಸ್ತ್ರಚಿಕಿತ್ಸೆ ಹಾಗೂ ಸುಮಾರು ನಲವತ್ತು ಉಚಿತ ಶಸ್ತ್ರಚಿಕಿತ್ಸೆ ಶಿಬಿರಗಳನ್ನು ಎಲ್ಲ ಹಳ್ ಹಳ್ಳಿಗಳಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಶಿಬಿರಗಳಲ್ಲಿ ಉಚಿತವಾಗಿ ಔಷಧಗಳ ವಿತರಣೆಯು ಕೂಡ ಮಾಡಲಾಗಿದೆ ಎಂದು ಮಾತನಾಡುತ್ತಿದ್ದರು. ನಾಲ್ಕು ದಿನಗಳ ಹಿಂದೆ ಆಯುಷ್ಯ ಲಾಳಸಂಗಿ ಎಂಬ ಎಂಟು ವರ್ಷದ ಕಂದಮ್ಮ ರಸ್ತೆ ಅಪಘಾತದಲ್ಲಿ ತಲೆಗೆ ಮತ್ತು ಕಾಲಿಗೆ ಬಲವಾದ ಪೆಟ್ಟು ಬಿದ್ದು ಸಾವು ಬದುಕಿನ ಹೋರಾಟದ ನರಳುತ್ತಿರುವಾಗ ಬಾಲಕಿಯ ಸಮಯಕ್ಕೆ ಸರಿಯಾಗಿ ಜಾ ಬೆಳಗಿನ ಜಾವ ನಮ್ಮ ಸ್ಪಂದನಾ ಆಸ್ಪತ್ರೆಗೆ ಕರೆದುಕೊಂಡು ಬಂದಿದ್ದರು. ಇದನ್ನು ಕಂಡ ನಮ್ಮ ವೈದ್ಯರ ತಂಡ ಸತತ ನಾಲ್ಕು ಗಂಟೆಗಳ ಕಾಲ ಶಸ್ತ್ರಚಿಕಿತ್ಸೆ ನೀಡಿ ರೋಗಿಗೆ ಅಮೂಲ್ಯವಾದ ಜೀವನ ಉಳಿಸುವಲ್ಲಿ ಯಶಸ್ವಿಯಾಗಿದ್ದು, ಅದೇ ಮಗುವಿನ ಕಾಲಿನ ಶಸ್ತ್ರಚಿಕಿತ್ಸೆಯನ್ನು ಮಾಡಿ ಇವತ್ತಿನ ದಿನ ರೋಗಿಯು ಆರೋಗ್ಯವಾಗಿ ಮನೆಗೆ ಹೋಗಿರುವುದಕ್ಕೆ ತುಂಬ ಖುಷಿಯಾಗಿದೆ ಎಂದರು. ಯಶಸ್ವಿ ಶಸ್ತ್ರಚಿಕಿತ್ಸೆ, ಇನ್ನಿತರ ಅಪೆಂಡಿಕ್ಸ್, ಮೂಲವ್ಯಾಧಿ, ಸಿಸೇರಿಯನ್ ಹಾಗೂ ಸಾಮಾನ್ಯ ಹೆರಿಗೆ, ಗರ್ಭಚೀಲದ ಆಪರೇಷನ್, ಮೂಳೆ ಮುರಿದು ಜೋಡಣೆ, ಬೆನ್ನು ಹುರಿ ಜೋಡಣೆ, ವಿಷ ಕುಡಿದ ರೋಗಿಗಳು, ಇನ್ನಿತರ ಯಾವುದೇ ತುರ್ತು ಸಂದರ್ಭದಲ್ಲಿಯೂ ಎಲ್ಲ ರೋಗಿಗಳಿಗೆ ಸೂಕ್ತ ಚಿಕಿತ್ಸೆಯನ್ನು ಟ್ವೆಂಟಿ ಫೋರ್ ಇಂಟು ಸೆವೆನ್ ಸಂದರ್ಭದಲ್ಲಿ ಆಸ್ಪತ್ರೆ ಲಭ್ಯವಿರುತ್ತದೆ ಎಂದು ತಮ್ಮ ಪತ್ರಿಕೆಯ ಮೂಲಕ ಜನರಿಗೆ ತಿಳಿಸಬೇಕೆಂದು ಹಾಗೂ ಮಾಧ್ಯಮದ ಮೂಲಕ ಜನರಿಗೆ ತಿಳಿಸಲು ವಿನಂತಿಸಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಆಸ್ಪತ್ರೆಯ ವೈದ್ಯರುಗಳಾದ doctor Ritesh Murman M D, doctor Shankaragouda Patil M S ortho surgeon, doctor Shantala Patil M D, doctor Bhimashankar Kattimani M D, doctor Sohel Malkhed M S general surgeon, doctor Manoj Kore M D general medicine, doctor Spandana Redikar D N B, doctor Shivaprakash Goud Horapete M S C O B C ಸೇರಿದಂತೆ ಈ ಸಿಬ್ಬಂದಿ ವರ್ಗದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಟ್ವೆಂಟಿ ಫೋರ್ ಇಂಟು ಸೆವೆನ್ ಆಸ್ಪತ್ರೆಯಲ್ಲಿ ಸಿಗುವ ಸೌಲಭ್ಯಗಳು ವೀಕ್ಷಕರೇ ಇಂತಿವೆ: ಆಂಬುಲೆನ್ಸ್ ಸೇವೆ, ತಜ್ಞರ ತಜ್ಞ ವೈದ್ಯರ ಸೇವೆ, ತುರ್ತು ಚಿಕಿತ್ಸೆ ವಿಭಾಗ, E C G, operation theatre, X-ray, medical I C U, ventilator, ಒಳರೋಗಿಗಳ ವಿಭಾಗ, ಲ್ಯಾಬ್ರೋಟರಿ, ಈ ಎಲ್ಲ ಸೌಲಭ್ಯಗಳು ಈ ಸಂದರ್ಭದಲ್ಲಿ ಸಿಗುತ್ತವೆ. ಸೂಚನೆ: ಗುತ್ತಿಗೆದಾರ್ ಕಾಂಪ್ಲೆಕ್ಸ್, ಬಸವೇಶ್ವರ ಸರ್ಕಲ್ ಹತ್ತಿರ ಸ್ಪಂದನಾ ಸ್ಕ್ಯಾನಿಂಗ್ ಸೆಂಟರ್ ಇದ್ದು, ಹೊಟ್ಟೆ ಸ್ಕ್ಯಾನಿಂಗ್ ಸೇರಿದಂತೆ ಇನ್ನಿತರ ಎಲ್ಲ ಸ್ಕ್ಯಾನಿಂಗ್ ಮಾಡಲಾಗುವುದು ಎಂದು ತಿಳಿಸಿದರು. ಹೌದು ವೀಕ್ಷಕರೇ, ಹಾಗಾದರೆ ಸ್ಪಂದನಾ ಆಸ್ಪತ್ರೆಯು ನಮ್ಮೆಲ್ಲರ ಒಂದು ಒಳಿತಿಗಾಗಿ ಈ ರೀತಿಯಾಗಿ ಅವರು ಶ್ರಮಿಸುತ್ತಿದ್ದಾರೆ. ಅದಕ್ಕೋಸ್ಕರವಾಗಿ ನಾವು ಇಂದೇ ಆ ಸ್ಪಂದನಾ ಆಸ್ಪತ್ರೆಗೆ ಭೇಟಿ ನೀಡಿ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳೋಣ ಬನ್ನಿ. ಹಾಗಾದರೆ ಅಲ್ಲಿರುವ ಡಾಕ್ಟರ್ಸ್ಗಳು, ಅಂದರೆ ಅಲ್ಲಿರುವ ವೈದ್ಯರು ಮಾತನಾಡಿದ್ದಾರೆ, ಏನೇನು ಮಾತನಾಡುತ್ತಿದ್ದಾರೆ ನಾವೆಲ್ಲರೂ ಕೇಳೋಣ ಬನ್ನಿ.
ಬಂದು ಕೆಳಗಡೆ ಕೂತ್ಕೊಂಡು ಯಾರೋ ಆರ್ ಎಂ ಪಿ ಡಾಕ್ಟರ್ ಹತ್ರ ಹೋಗಿ ಅವನಲ್ಲಿ ಅರ್ಧ ಗಂಟೆ ಟೈಮ್ ವೇಸ್ಟ್ ಮಾಡಿದ್ದಾನೆ. ವಾಪ್ ಕೊಟ್ಟು, ಏನೇನೋ ಇಂಜೆಕ್ಷನ್ ಕೊಟ್ಟು ಇಲ್ಲಿ ಬರುವಷ್ಟರಲ್ಲಿ ಡೆತ್ ಆಗಿದೆ. ಅದು same heart attack patient. So ಇದು ಈ ಎರಡು ಇನ್ಸಿಡೆಂಟ್ಗಳು ನಂಗೆ ಸ್ವಲ್ಪ ಬೇಜಾರು ಅನ್ನಿಸ್ತೆ. ಯಾಕಂತ ಹೇಳಿದ್ರೆ ಇಷ್ಟೆಲ್ಲ ಸೌಲಭ್ಯ ಬಿಟ್ಕೊಂಡು ಕೂತ್ಕೊಂಡಿದ್ದೀನಿ, ಜನ ಯಾಕೆ ಇದರಿಂದ ಇದ್ರ ಅವಶ್ಯ ಇದ್ರದ್ದು ಯೂಸ್ ತಗೋತಿಲ್ಲ ಅಂತ ಬೇಜಾರಾಗ್ತದೆ. ಅದಕ್ಕೋಸ್ಕರ ಇಲ್ಲಿ ಆ, ಯಾವುದೇ ಎಮರ್ಜೆನ್ಸಿ ಕೂಡ ನಮ್ಮ ಹತ್ರ ಟ್ರೀಟ್ಮೆಂಟ್ ಇದೆ. ನಾವು ಟ್ರೀಟ್ಮೆಂಟ್ ಇಲ್ಲ ಅಂತ ಯಾವ ಪೇಷಂಟ್ ಹೊರಗಾಕಲ್ಲ. ಫಸ್ಟ್ ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಕೊಟ್ಟು ಆಮೇಲೆ ನೀವು ಎಲ್ಲಿ ಹೋಗ್ತೀರೋ ಹೋಗ್ರಿ, ಇಲ್ಲೇ ಮಾಡ್ತೀರಿ ಇಲ್ಲೇ ಮಾಡಿಸ್ಕೊಂಡು, ಬೇರೆ ಕಡೆ ಬೇರೆ ಕಡೆ ಹೋಗ್ರಿ. ಅಟ್ಲೀಸ್ಟ್ ಆ ಜೀವಕ್ಕೊಂದು ಆ, ಒಂದು ಅಮೂಲ್ಯವಾದ ಟೈಮಲ್ಲಿ ನಾವು ಒಂದು ಸೇವೆ ಕೊಡ್ಲಿಕ್ಕೆ ನಾವು ರೆಡಿ ಇದ್ದೀವಿ. ಪ್ಲಸ್ ಇದೇ ಒಂದು ಇದರಲ್ಲಿ ಈ ಇ ಸಿ ಜಿ ಒಂದು ಫ್ರೀ ಮಾಡ್ತಿದ್ದೀನಿ ಸರ್. ಇ ಸಿ ಜಿ ಎಲ್ಲ ನಮ್ಮ ಇಪ್ಪತ್ತೈದು ವರ್ಷದ ಮೇಲ್ಪಟ್ಟು ಎಲ್ಲ ಜನರಿಗೆ, ಇಂಡಿ ತಾಲೂಕಿನ ಎಲ್ಲ ಜನರಿಗೂ ಕೂಡ ಯಾವುದೇ ಸಂದರ್ಭದಲ್ಲಿ ಬರಲಿ, ಇ ಸಿ ಜಿ ಫ್ರೀ. ಸ್ಪಂದನ ಆಸ್ಪತ್ರೆಯಲ್ಲಿ ಇ ಸಿ ಜಿ ಯಾವುದೇ ದುಡ್ಡು ತಗೊಳ್ಳಲ್ಲ. ಜನ ಇ ಸಿ ಜಿ ಬಂದು ಮಾಡಿಸ್ಕೊಂಡು ಹೋಗಿ, ದಯವಿಟ್ಟು ಇ ಸಿ ಜಿ ಬಂದು ಮಾಡಿಸ್ಕೊಂಡು ಹೋಗಿ, ಫ್ರೀ ಇದೆ, ಮಾಡಿಸ್ಕೊಂಡು ಹೋಗಿ. ಅಟ್ಲೀಸ್ಟ್ ನಮ್ಗೆ ಫೈಂಡಿಂಗ್ಸ್ ಆದ್ರೂ ಗೊತ್ತಾಗ್ತದೆ, ನಿನಗೆ ಆಗ್ಬೋದಾ, ಆಗ್ತದ, ಮುಂದೆ ಏನಿದೆ ಅಂತ ಫೈಂಡಿಂಗ್ಸ್ ಗೊತ್ತಾಗ್ತದೆ. ಅದರಿಂದ ನಿಮಗೆ ಮುಂದಾಗುವ ಅನಾಹುತಗಳು ತಪ್ಪಿಸ್ಬೋದು. ಸೊ ಇವತ್ತಿನಿಂದ ಇ ಸಿ ಜಿ ಫ್ರೀ ಮಾಡ್ತಿದ್ದೀನಿ ಸರ್. ಕಂಟಿನ್ಯೂ, ನಾನು ಎಲ್ಲಿವರೆಗೂ ಆಸ್ಪತ್ರೆ ನಡೆಸ್ತೀನೋ ಅಲ್ಲಿವರೆಗೂ ಇ ಸಿ ಜಿ ಫ್ರೀ. ಯಾವುದೇ ಇ ಸಿ ಜಿ ಒಂದು ರೂಪಾಯಿ ತಗೊಳ್ಳಲ್ಲ. ಜನ ಇದ್ರ ಸದುಪಯೋಗ ತಗೋಬೋದು ದಯವಿಟ್ಟು ಸೊ.
ಹಾಸ್ಪಿಟಲಲ್ಲೂ ಮಾಡಿ ಬಂದಿದ್ದೀನಿ, ಬೆಂಗಳೂರು ಮಣಿಪಾಲ್ ಹಾಸ್ಪಿಟಲಲ್ಲಿ. ಸೊ ನಾನು ಮಾಡೋ ಮಾಡೋ ಕೆಲಸ ಏನಂದರೆ, ಎಷ್ಟೊಂದು ಜನ ಸರ್ಜರಿಗೆ ಫಿಟ್ ಇರಲ್ಲ. ಇನ್ನು ಕೆಲವೊಂದು ಜನ ಸರ್ಜರಿ ಇನ್ನೂ ಇಂಡಿಕೇಟೆಡ್ ಇರಲ್ಲ. ಅಂದರೆ initial stages of knee pain ಇರುತ್ತೆ ಅಥವಾ ಶೋಲ್ಡರ್ ಪೇನ್ ಇರುತ್ತೆ. ಅವರಿಗೆಲ್ಲರಿಗೂ ಏನು ಮಾಡಿ, ಬೆನ್ನು ನೋವಿರುತ್ತೆ, ಆ, ಕತ್ತು ನೋವಿರುತ್ತೆ, ಸೊಂಟ ನೋವಿರುತ್ತೆ. ಇದೆಲ್ಲದಕ್ಕೂ ಏನಿರುತ್ತೆ, ಸರ್ಜರಿ ಇಂಡಿಕೇಟೆಡ್ ಇರಲ್ಲ, ಸರ್ಜರಿಯ ಅವಶ್ಯಕತೆ ಇರಲ್ಲ. ಅವರಿಗೆಲ್ಲ ನಾವೇನು ಮಾಡ್ತೀವಿ, ಸಣ್ಣ ಇಂಜೆಕ್ಷನ್ ಮೂಲಕ ನೋವು ನಿ- ನಿವಾರಣೆ ಮಾಡ್ತೀವಿ. ಅದು ನಿಮಗೆ ಎಷ್ಟೊಂದು ಜನ ಹೇಳ್ತಾರೆ, ಒಂದು ಇಂಜೆಕ್ಷನಿಂದನೇ ಮಾಯ ಮಾಡ್ತೀವಿ ಅಂತ. ಆ, ಮಾಯ ಅಲ್ಲ, ನಿಮ್ಮ ಪೇನನ್ನು ನಾವು ಕಡಿಮೆ ಮಾಡ್ತೀವಿ. ಆ್ಯಂಡ್ ಸರ್ಜರಿಗೆ ನಿಮ್ಮ ಕೆಲವೊಬ್ಬರು ಜನ ಒಪ್ಕೋತಾ ಇರಲ್ಲ. ಅಂಥವ್ರಿಗೆಲ್ಲ ನಾವೇನು ಮಾಡ್ತೀವಿ, ಒಂದು ಸಣ್ಣ ಇಂಜೆಕ್ಷನ್. ಮಷಿನ್ಗಳೆಲ್ಲ ಇಲ್ಲಿದೆ, ಅಲ್ಟ್ರಾಸೌಂಡ್ ಮಷಿನ್ ಇದೆ, ಸಿಯಾಮ್ ಮಷಿನ್ ಇದೆ. ಸಿಯಾಮ್ ಮಷಿನ್, ಅಲ್ಟ್ರಾಸೌಂಡ್ ಮಷಿನ್ ಎಲ್ಲ ಕಡೆ ಸಿಗಲ್ಲ. ಅಲ್ಟ್ರಾಸೌಂಡ್ ಮಷಿನ್ ಅಂತೂ ಇನ್ನೂ ಎಲ್ಲ ಕಡೆ, ಆ, ಬಿಜಾಪುರದಲ್ಲೇ ಎಷ್ಟೊಂದು ಹಾಸ್ಪಿಟಲಲ್ಲಿ ಸಿಗಲ್ಲ. ಇಲ್ಲಿ ಎಲ್ಲ ಫೆಸಿಲಿಟಿ ಇದೆ. ಆ ಮಷಿನ್ಗಳಲ್ಲಿ ನೋಡಿಕೊಂಡು ನಿಮ್ಮ ಬಾಡಿಯಲ್ಲಿ ಯಾವ ಜಾಗದಲ್ಲಿ ನೋವಿದೆ, ಅದೇ ಜಾಗದಲ್ಲಿ ಯಾವ ಪಾರ್ಟ್ ನಿಮಗೆ ನೋವು ಮಾಡ್ತಾ ಇದೆ, ಅದನ್ನು ನಾವು ಅಲ್ಟ್ರಾಸೌಂಡ್ ಮಷಿನಲ್ಲಿ, ಸಿಯಾಮ್ ಮಷಿನಲ್ಲಿ ನೋಡ್ಕೋತಾ ಅಲ್ಲಿಗೇನೆ, ಲೈಕ್ ಅಂಡರ್ ವಿಷನ್ ಅಂತ ಹೇಳ್ತೀವಿ. ಸೊ ಅದನ್ನು ನೋಡ್ಕೋತಾ ಅಲ್ಲೇನೆ ನಾವು ಇಂಜೆಕ್ಷನ್ ಕೊಡ್ತೀವಿ. ಸೊ ಮಾತ್ರೆಗಳು ಎಷ್ಟೊಂದು ನುಂಗೋದು ಬೇಕಾಗಲ್ಲ. ಆ್ಯಂಡ್ ತುಂಬ ಅಲ್ಲಿ ಇಲ್ಲಿ ಹೋಗಿ ಆರ್ ಎಂ ಪಿಗಳ ಹತ್ರ ಅಲ್ಲಿ ಇಲ್ಲಿ ಪೇನ್ ಕಿಲ್ಲರ್ಸ್ ತೊಗೊಂಡು ಬರ್ತಾರೆ. ಪೇನ್ ಕಿಲ್ಲರ್ಸ್ ಬಹಳ ದಿನ ತೊಗೊಳೋದ್ರಿಂದ ಏನಾಗುತ್ತೆ, ಅದರಿಂದ ತುಂಬ ಸಮಸ್ಯೆಗಳು ಬರ್ತವೆ. ಕಿಡ್ನಿ ಫೇಲ್ ಆಗುತ್ತೆ, ಲಿವರ್ ಡ್ಯಾಮೇಜ್ ಆಗ್ತವೆ, ಹೀಗೆಲ್ಲ ಇರುತ್ತೆ. ಸೊ ಅದನ್ನೆಲ್ಲ ತಡೆಯೋದಕ್ಕೆ ಏನು ಮಾಡ್ತೀವಿ ನಾವೀಗ, ಅಲ್ಟ್ರಾಸೌಂಡ್ ಮಷೀನಲ್ಲಿ ಎಲ್ಲಿ ನೋವಿದೆ, ಯಾವ ಪಾರ್ಟ್ ನೋವು ಮಾಡ್ತಿದೆ, ಅದನ್ನೇ ನೋಡಿಕೊಂಡು ಅಲ್ಲಿಗೆ ನಾವು ಇಂಜೆಕ್ಷನ್ ಕೊಡ್ತೀವಿ. ಸೊ ಅದರಿಂದ ನಿಮಗೇನಾಗುತ್ತೆ, ಲಾಂಗ್ ಟರ್ಮ್ ಪೇನ್ ಕಿಲ್ಲರ್ ತಗೊಂಡು ನಿಮ್ಮ ಬಾಡಿನ ಹಾಳು ಮಾಡ್ಕೊಳೋದಿರಲ್ಲ. ಆ್ಯಂಡ್ ತುಂಬ ದಿನ ಟ್ಯಾಬ್ಲೆಟ್ಸ್ ತೊಗೊಳೋದೂ ಇರಲ್ಲ.
ಸ್ಪೈನು ಮತ್ತು ಜಾಯಿಂಟ್ ರಿಪ್ಲೇಸ್ಮೆಂಟ್ ಸ್ಟಡಿ ಮಾಡಿದ್ದೀನಿ, ಅಲ್ಲೇ ವರ್ಕ್ ಮಾಡಿದ್ದೀನಿ. ಇವಾಗ ಒಂದು ನಾಲ್ಕು ತಿಂಗಳಿಂದ ನಾನು ಈ ಕಡೆ ಇಂಡಿಗೆ ಶಿಫ್ಟ್ ಆಗಿದ್ದೀನಿ, ಇಂಡಿ ಮತ್ತು ಬಿಜಾಪುರಲ್ಲಿ. ನಾವು ಇಲ್ಲಿ.
ಕಷ್ಟ ಓಪನ್ ಸರ್ಜರಿ, ಓಪನ್ ಫ್ರ್ಯಾಕ್ಚರ್ ಇರ್ಬೋದು, ಸ್ಪೈನ್ ಸರ್ಜರಿ ಇರ್ಬೋದು, ಜಾಯಿಂಟ್ ರಿಪ್ಲೇಸ್ಮೆಂಟ್ ಇರ್ಬೋದು, ಅವೆಲ್ಲ ಆ, ಈ ಹಾಸ್ಪಿಟ್ಲಲ್ಲಿ ಮಾಡ್ತಾ ಇದ್ದೀವಿ. ಆಪ್ರೇಷನ್ ರೂಮು ಮಾಡ್ಯುಲರ್ ಓಟಿ ಇದೆ, ಎರಡು ಆಪ್ರೇಷನ್ ರೂಮ್ ಇದೆ, ಎರಡು ದೊಡ್ಡದಾಗಿ ಮಾಡ್ಯುಲರ್ ಓಟಿ ಇದೆ. ಒಂದೊಂದು ಸ್ಪೈನ್ ಸರ್ಜರಿ ಜಾಯಿಂಟ್ ರಿಪ್ಲೇಸ್ಮೆಂಟ್ ಮಾಡ್ಬೇಕಂತಂದ್ರೆ ಆಪ್ರೇಷನ್ ರೂಮ್ ಇದೇ ಥರ ಇರ್ಬೇಕಂತ ಇರುತ್ತೆ, ಮಾಡ್ಯುಲರ್ ಓಟಿ ಅಂತ ಇರುತ್ತೆ, ಎ ಸಿ ಮೇಲ್ಗಡೆ ಬರಬೇಕು, ದೊಡ್ಡದಾಗಿರ್ಬೇಕು, ಅದೆಲ್ಲ ಇಲ್ಲಿ ಅವೈಲೇಬಲ್ ಇದೆ. ತಾಲೂಕ್ ಪ್ಲೇಸಲ್ಲಿ ಈ ಥರ ಹಾಸ್ಪಿಟ್ಲ್ ಇರೋದು ಭಾಳ ಕಡಿಮೆ, ರೇರ್ ಅಂತೀವಿ ನಾವು. ಆ ಥರ ಚೆನ್ನಾಗಿ ಹಾಸ್ಪಿಟಲ್ ಕಟ್ಸಿದ್ದಾರೆ. ಎಲ್ಲ ಸರ್ಜರಿ ಯೋ ಮಾಡುವಂಥದ್ದು ಯೋಗ್ಯ ಆ, ಇರುವಂಥದ್ದು ಹಾಸ್ಪಿಟ್ಲ್ ಅನ್ಬೋದು ನಾವು. ಮೊನ್ನೆ ರೀಸೆಂಟಾಗಿ ಒಂದು ಎಂಟು ವರ್ಷ ಆ, ಒಂದು ಫಿಮೇಲ್ ಪೇಷಂಟು ಹೆಡ್ ಇಂಜುರಿ ಆಗಿತ್ತು, ಕಾಲು ಮುರಿದಿತ್ತು. ಹೆಡ್ ಇಂಜುರಿಯಲ್ಲಿ ಅನ್ಕಾನ್ಸಿಯಸ್, ಕಾನ್ಸಿಯಸ್ಸೇ ಇಲ್ಲ, ಸ್ಟೇಬಲ್ ಪಲ್ಸ್ ನೋಡಿದ್ರೆ ಪಲ್ಸ್ ಸಿಗ್ತಿಲ್ಲ, ಅಂದರೆ ಬಿ ಪಿನೂ ರೆಕಾರ್ಡ್ ಮಾಡೋಕ್ಕಾಗ್ತಿಲ್ಲ. ಆ ಸ್ಟೇಜಲ್ಲಿ ಇದ್ದಾಗೆ ನಮ್ಮ ಎಮರ್ಜೆನ್ಸಿ ಮತ್ತು ರಿಸಸ್ಕಿಟೇಷನ್ ಮೆಡಿಸಿನ್ ಆದಂಥ ರಿತೇಶ್, ಡಾಕ್ಟರ್ ರಿತೇಶ್ ಅವರು, ಲಕ್ಷ್ಮೀಕಾಂತ್ ಸರ್ ಸೇರ್ಬಿಟ್ಟು ಸ್ಟೇಬಲ್ ಮಾಡಿದ್ರು ಪೇಷಂಟ್ಗೆ. ರಿಸಸ್ಕಿಟೇಷನ್ ಅಂತಾರೆ. ಒಂದು ತ್ರೀ ಟು ಫೋರ್ ಅವರ್ಸ್ ಈಗ ನಮ್ಮ ಸೇಫ್ ಟೈಮ್ ಅಂತಾರೆ, ವ್ಯಾಲ್ಯೂಬಲ್ ಟೈಮ್ ಅಂತಾರೆ. ಈ ಒಂದು ಪೇಷಂಟ್ಗೆ ಕಾನ್ಸಿಯಸ್ ಹೋದಾಗ ಅಥವಾ ಹಾರ್ಟ್ ಅಟ್ಯಾಕ್ ಆದಾಗ ಒಂದು ತ್ರೀ ಟು ಫೋರ್ ಅವರ್ಸು ನಾವು ಪೇಷಂಟ್ ರಿಸಸ್ಕಿಟೇಷನ್ ಮಾಡಬೇಕು, ಅಂದರೆ ಸ್ಟೇಬಲ್ ಮಾಡಬೇಕು, ಅಂದರೆ ಪಲ್ಸ್ ಬರುವಂಥದ್ದು ಮಾಡಬೇಕು, ಆಕ್ಸಿಜನ್ ಹಾಕಬೇಕು, ಸ್ಯಾಚುರೇಷನ್ ಮೇಂಟೈನ್ ಮಾಡಬೇಕು. ಅದನ್ನು ಇಲ್ಲೇ ಎಮರ್ಜೆನ್ಸಿ ರೂಮಲ್ಲಿ ಮಾಡಿದ್ದಾರೆ. ಮಾಡಿ ಆದ ನಂತರ ನಾಲ್ಕು ಗಂಟೆ ಆದ ನಂತರ ಪೇಷಂಟ್ ಸ್ಟೇಬಲ್ ಆಯಿತು, ಎಚ್ಚರ ಬಂತು. ಎಚ್ಚರ ಬಂದಾಗ ಮತ್ತೆ ಕಾಲು ಒಂದು ಮುರಿದಿತ್ತಲ್ಲ, ಕಾಲು ಸ್ಟೇಬಲ್ ಮಾಡ್ಬೇಕಾಗತ್ತೆ. ಫಿಕ್ಸೇಷನ್ ಮಾಡಿಲ್ಲ ಅಂದ್ರೆ ಅದರಿಂದ ಇನ್ನೊಂದು ತೊಂದರೆ, ಥ್ರೋಂಬೋ ಎಂಬೋಲಿಸಮ್ ಅಂತಾರೆ. ಆ ಅದು ಅದು ಕಾಂಪ್ಲಿಕೇಶನ್ ಆಗೋ ಚಾನ್ಸಸ್ ಇರುತ್ತೆ. ಅದರ ಅದು ಅದು ಆಗಬಾರ್ದು ಅಂತ ಹೇಳ್ಬಿಟ್ಟು ಎಮರ್ಜೆನ್ಸಿ ಆಗಿ ನಾವು ಅವತ್ತೇ ಸೇಮ್ ದಿನನೇ ನಾವು ಸಂಜೆ ಸರ್ಜರಿ ಪೋಸ್ಟ್ ಮಾಡಿದ್ವಿ. ಕ್ವೈ ಮಿನಿಮಲ್ ಮಿನಿಮಲ್ ಅಂತ ಜಸ್ಟ್ ಒಂದು ಅರ್ಧ ಇಂಚು, ಅಂದರೆ ಐದು ಸೆಂಟಿಮೀಟರ್ ಅಷ್ಟು ಹೋಲ್ ಮಾಡಿಬಿಟ್ಟು ನಾವು ಒಂದು ಪಿನ್ ಅಂತಾರೆ, ಆ ಥರ ಪಿನ್ ಹಾಕ್ಬಿಟ್ಟು ಸ್ಟೇಬಲ್ ಮಾಡಿದ್ವಿ. ಪೇನು ಎಲ್ಲ ರೆಡ್ಯೂಸ್ ಆಗಿದೆ. ಇನ್ನೊಂದು ಎರಡರಿಂದ ಮೂರು ವಾರಲ್ಲೇ ಅವ್ರಿಗೆ ನಡೆಸ್ಬಿಡ್ತೀವಿ. ಇದೊಂದು ಎಮರ್ಜೆನ್ಸಿ, ಈ ತ ಈ ಥರ ಎಮರ್ಜೆನ್ಸಿ. ಮತ್ತು ಕಡಿಮೆ ಎಂಟು ವರ್ಷ ಎಂಟು ವರ್ಷ ಅಂತ ಒಂದೊಂದು ಸಿಟಿಯಲ್ಲೇ ಮಾಡಲ್ಲ ಅವರು, ನಾವು ಇದು ಮಾಡಲ್ಲ, ಬೇರೆ ಕಡೆ ದೊಡ್ಡ ಸಿಟಿಗೆ ಹೋಗ್ರಿ ಅಲ್ಲಿ ಮಾಡ್ತಾರೆ. ಯಾಕಂದ್ರೆ ಒಂದೊಂದು ಕಾಂಪ್ಲಿಕೇಶನ್ ಆಗ್ತಿರುತ್ತೆ, ಒಂದು ಅನಸ್ತೇಷಿಯಾ ಇರ್ಬೋದು, ಮೆಡಿಸಿನಿಂದನೂ ಆಗ್ತಾ ಇರ್ಬೋದು, ಅಂಥದ್ದು ಎಲ್ಲರೂ ಮಾಡಲ್ಲ. ಅದು ಈ ಆಸ್ಪತ್ರೆಯಲ್ಲಿ ಮಾಡಿದ್ದಾರೆ. ಅದಕ್ಕೆ ಕಾರಣ ಎಲ್ಲ ಲಕ್ಷ್ಮೀಕಾಂತ್ ಸರ್. ರಿಸ್ಕ್ ಸಿಕ್ಕಾಪಟ್ಟೆ ಇರುತ್ತೆ. ಒಂದು ಹಾಸ್ಪಿಟಲ್ ನಡೆಸ್ಬೇಕಾದ್ರೆ ಎಲ್ಲ ಸ- ಸಹೋದ್ಯೋಗಿಯನ್ನು ಇದಕ್ಕೆ ತಗೋಬೇಕಾಗತ್ತೆ, ಡಾಕ್ಟರ್ಸ್ ಕರ್ಸ್ಬೇಕಾಗತ್ತೆ, ಎಲ್ಲ ಎಲ್ಲ ಅದನ್ನು ಕಷ್ಟಕರ ಸ- ಸಮಸ್ಯೆಯನ್ನೆಲ್ಲ ಪರಿಹಾರ ಮಾಡ್ತಾ ಇದ್ದಾರೆ ಡಾಕ್ಟರ್ ಲಕ್ಷ್ಮೀಕಾಂತ್ ಅವರು. ನಾನು ಇವಾಗ ಇಲ್ಲಿ ಸ್ಪೈನ್ ಒಂದು around five to eight case ಮಾಡಿದ್ದೀನಿ. ಇವೆಲ್ಲ ಎಂಥ ಪ್ಲೇಸಲ್ಲಿ, ದೊಡ್ಡ ದೊಡ್ಡ ಪ್ಲೇಸಲ್ಲಿ, ದೊಡ್ಡ ದೊಡ್ಡ ಹಾಸ್ಪಿಟಲಲ್ಲಿ ಮಾಡುವಂಥದ್ದೇ. ಮೈಲೋಪತಿ ಅಂತಾರೆ. ಮೈಲೋಪತಿ ಅಂದ್ರೆ ಕುತ್ತಿಗೆ ಇರ್ಬೋದು, ಆ, ಸೊಂಟ ಇರ್ಬೋದು, ಅಲ್ಲಿ ನರಕ್ಕೆ ಒತ್ತು ಒತ್ತು ಬಿಟ್ಟಿರ್ತದೆ. ಒತ್ತಿದಕ್ಕೆ ಏನಾಗುತ್ತೆ, ಕಾಲಿ ಜೋಮ್ ಬರೋದು ಮತ್ತೆ ಶ್ವಾಸ ಎರಡು ಕಾಲ್ದು ಅಸ್ ಹೋಗ್ಬಿಡುತ್ತೆ, ಪವರ್ ಎಲ್ಲ ಹೋಗ್ಬಿಟ್ಟಿರ್ತದೆ. ಅಂತ ಪೇಷಂಟ್ಗೂ ಮೊನ್ನೆ ಒಂದು ಸರ್ಜರಿ ಮಾಡಿದ್ದೀನಿ. ಇಲ್ಲ ಅರ್ಜುನ್ ಅಂಜುಡ್ಗಿ ಅಂಜುಡ್ಗಿ ಊರ್ದವರು. ಮತ್ತು ಇನ್ನೊಂದು ವರ್ಟಿಬ್ರೋಪ್ಲಾಸ್ಟಿ ಅಂತ, ಅಂದ್ರೆ ಫ್ರ್ಯಾಕ್ಚರ್ ಆಗ್ಬಿಟ್ಟಿರ್ತದೆ, ಮುರಿದು ಬಿಟ್ಟಿರ್ತದೆ. ಅದಕ್ಕೆ ಏನಿಲ್ಲ, ಕೊಯ್ಲಾರ ಒಂದು ಜಸ್ಟ್ ಪಿನ್ ಹಾಕ್ಬಿಟ್ಟು ಸಿಮೆಂಟ್ ಹಾಕ್ಬಿಟ್ಟಿರ್ತೀವಿ. ಅದು ಹಾಕ್ಬಿಟ್ಟು ನೆಕ್ಸ್ಟ್ ದಿನದಾನೆ ನಡೆಸ್ತಿರ್ತೀವಿ. ಈಗ ಇನ್ನೊಂದು ಮೂರ್ನಾಲ್ಕು ಪೇಷಂಟ್ ಇದೆ ಜಾಯಿಂಟ್ ರಿಪ್ಲೇಸ್ಮೆಂಟ್. ಸ್ವಲ್ಪ ಜನ ಭಯ ಪಡ್ತಾರೆ, ಜಾಯಿಂಟ್ ರಿಪ್ಲೇಸ್ಮೆಂಟ್ ಆದರೆ ಕೂರಕ್ ಬರಲ್ಲ, ಅಲ್ಲಿ ಕೂರಕ್ ಬರಲ್ಲ. ಇದೇ ದೊಡ್ಡ ಸಿಟಿಯಲ್ಲಿ ದಿನಕ್ಕೆ ನಾವು ಬೆಂಗಳೂರು ಜ ಸ್ಪರ್ಶ ಹಾಸ್ಪಿಟಲ್ ಇದ್ದಾಗ ದಿನಕ್ಕೆ ಐದರಿಂದ ಆರು ಕೇಸ್ ಇದಿರದೆ ಕೃತಕ ಮರುಜೋಡಣೆ, ಕೀಲು ಮರುಜೋಡಣೆ ಮಾಡ್ತಾ ಇದ್ದೀವಿ. ಅದು ಇನ್ನೂ ಸ್ವಲ್ಪ ಹಳ್ಳಿಯಲ್ಲಿ ಅದೊಂದು ಸ್ವಲ್ಪ ಅವ್ರಿಗೆ ಭಯ ಜಾಸ್ತಿ, ಆ ಸರ್ಜರಿ ಮಾಡ್ಕೊಂಡ್ರೆ ಕೂರಕ್ ಬರಲ್ಲ ಅಂತ. ಕೂರಕ್ ಬರಲ್ಲ ಅಂದ್ರೆ ಸರ್ಜರಿ ಮಾಡೋದು ವೇಸ್ಟು. ಆ ಥರ ಏನಿಲ್ಲ, ನಾವು ಸರ್ಜರಿ ಆದ ನಂತರ ನಡೆಸ್ತೀವಿ, ಕೂರಿಸ್ಬೋದು, ಎಲ್ಲ ಮಾಡ್ಬೋದು. ಅದು ಇವಾಗ ಇನ್ನೊಂದು ಮೂರ್ನಾಲ್ಕು ಜನ ರೆಡಿ ಆಗಿದ್ದಾರೆ. ಸ್ಕೀಮ್ ಬಂದಾದ ನಂತರ ಸರ್ಜರಿ ಮಾಡ್ತಾ ಇದ್ದೀವಿ. ಆ, ಆ, ಒಂದೊಂದು ಒಂದೊಂದು ನೀ ಇದು ಆರ್ಥರೈಟಿಸ್ ಮತ್ತೆ ಸಂಧಿವಾತ ಇರುತ್ತಲ್ಲ, ಒಂದು ಗ್ರೇಡ್ ಒಂದು ಎರಡರಲ್ಲಿ ನಾವು ಎಲ್ಲಕ್ಕೂ ಸರ್ಜರಿ ಮಾಡಲ್ಲ. ಅದಕ್ಕೆ ಮೇಡಮ್ ಅವ್ರು ಇದ್ದಾರೆ. ಮೇಡಮ್ ಅವ್ರು ಏನು ಮಾಡ್ತಾರೆ, ಪೇನ್ ಮ್ಯಾನೇಜ್ಮೆಂಟು, ಸರ್ಜರಿ ಇಲ್ಲಾರೆ ನೋವು ನಿವಾರಣೆ ಮಾಡ್ತಾರೆ. ಅದ್ರ ಬಗ್ಗೆ ಮೇಡಮ್ ಶಾಂತಲಾ ಮೇಡಮ್ ಅವ್ರು ಹೇಳ್ತಾರೆ.
ನಾವು ಈ ಆಸ್ಪತ್ರೆ ನಡೆಸಿ ಸುಮಾರು ಒಂದು ನೂರ ಅರವತ್ನಾಲ್ಕು ಯಶಸ್ವಿ ಶಸ್ತ್ರಚಿಕಿತ್ಸೆಗಳು ಹಾಗೂ ಸುಮಾರು ಒಂದು ಸಾವಿರದ ನಾಲ್ಕುನೂರು ಒಳರೋಗಿಗಳಿಗೆ ಯಶಸ್ವಿಯಾಗಿ ಚಿಕಿತ್ಸೆ, ಆರು ಸಾವಿರ ಹೊರರೋಗಿಗಳಿಗೆ ಆ, ಯಶಸ್ವಿಯಾಗಿ ಒ ಪಿ ಡಿಯಲ್ಲಿ ಚಿಕಿತ್ಸೆ ಮತ್ತು ಮೂವತ್ತು ತುಂಬ ಕಷ್ಟಕರವಾದ ಶಸ್ತ್ರಚಿಕಿತ್ಸೆಗಳು ಹಾಗೂ ಎಂ ತೊಂಬತ್ತೆಂಟು ವಯಸ್ಸಿನವರಿಗೆ ಕಾಲು ಮುರಿದವರಿಗೆಲ್ಲ ಶಸ್ತ್ರಚಿಕಿತ್ಸೆಗಳು, ಈ ಎಲ್ಲವನ್ನು ಕೂಡ ನಾವು ಸುದೀರ್ಘವಾಗಿ ಒಂದು ವರ್ಷಗಳಿಂದ ನಾವು ನಡೆಸ್ತಾ ಬರ್ತಾ ಇದ್ದೀವಿ. ಸ್ಪಂದನ ಆಸ್ಪತ್ರೆ ಈ ಒಂದು ಒಂದು ವರ್ಷಗಳಲ್ಲಿ ತುಂಬ ಏಳು ಬೀಳುಗಳನ್ನ ಕಂಡು ತುಂಬ ವೈದ್ಯರುಗಳು ಈ ಒಂದು ಆಸ್ಪತ್ರೆ ಈ ಮಟ್ಟಕ್ಕೆ ಬರಲಿಕ್ಕೆ ತುಂಬ ಶ್ರಮ ವಹಿಸಿರ್ತಾರೆ. ಹಾಗೆ ಅದ್ರ ಜೊತೆಗೆ ನಮ್ಮಲ್ಲಿರುವಂಥ ಕೆಲವು ಜ ಆಶಾಗಳಾಗಿರ್ಬೋದು, ಕೆಲವು ಡಾಕ್ಟರ್ಗಳಾಗಿರ್ಬೋದು, ಕೆಲವೊಂದು ಲೋಕಲ್ ಲೀಡರ್ಗಳಾಗಿರ್ಬೋದು, ತುಂಬಾ ಈ ಬೆನ್ನ ಹಿಂದೆ, ಪರದೆ ಹಿಂದೆ ಕೆಲಸ ಮಾಡ್ತಿದ್ದಾರೆ ಈ ಆಸ್ಪತ್ರೆ ಬೆಳೀಲಿ ಅಂತ ಹೇಳ್ಬಿಟ್ಟು. ಹಾಗೆ ಒಂದು ನಲವತ್ತು ನಾವು ಉಚಿತವಾಗಿ ಚಿಕಿತ್ಸಾ ಶಿಬಿರಗಳನ್ನು ನಾವು ಹಮ್ಮಿಕೊಂಡಿದ್ವಿ, ಆ, ಬೇರೆ ಬೇರೆ ಹಳ್ಳಿಗಳಲ್ಲಿ, ಜಾತ್ರೆಗಳಲ್ಲಿ ಮತ್ತು ಬೇರೆ ಬೇರೆ ಒಂದು ಸಂಘ ಸಂಸ್ಥೆಗಳಿಗೆ ಗಳಲ್ಲಿ. ಇದೆಲ್ಲ ಕೂಡ ನಾವು ಈ ಒಂದು ವರ್ಷಗಳ ಕಾಲದಲ್ಲಿ ನಾವು ಇದನ್ನು ಮಾಡಿದ್ದೀವಿ. ಸೊ ಈಗ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಜನರಿಗೆ ನಮ್ಮಲ್ಲಿ ಆಗ್ತಿರುವಂಥ ಒಂದು ಸೌಲಭ್ಯಗಳು, ನಮ್ಮಲ್ಲಿ ಸಿಗ್ತಿರುವಂಥ ಸೌಲಭ್ಯಗಳು ಜನರಿಗೆ ಒಂದು ಮುಟ್ಲಿ ಅನ್ನೋ ಒಂದು ಒಂದು ಕಾರಣಕ್ಕೆ ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ವಿ. ಇದರಲ್ಲಿ ಮೇನ್ ಆಗಿ ನಾವು ನಮ್ಮ ಜನ ಎಲ್ಲ ಬಿಜಾಪುರ, ಸೋಲಾಪುರ, ಜಯಸಿಂಗ್ಪುರ, ಮಿರಜ್ ಹೋಗ್ತಾ ಇದ್ದಾರೆ. ಸೊ ಅಲ್ಲಿರುವಂಥ ಒಳ್ಳೆ ಒಳ್ಳೆ ಸರ್ಜನ್ ಕೂಡ ಇಲ್ಲಿದ್ದಾರೆ. ಒಳ್ಳೆ ಒಳ್ಳೆ ಪ್ಯಾಕೇಜ್ಗಳಲ್ಲಿ ನಾವು ಜನರಿಗೆ ಟ್ರೀಟ್ಮೆಂಟ್ಗಳನ್ನು ಕೊಡ್ತಾ ಇದ್ದೀವಿ. ಮತ್ತು ಈ ಒಂದು ಮುಂದಿನ ವಾರ ಅಥವಾ ಒಂದು ಆ, ಹತ್ತು ದಿನಗಳಲ್ಲಿ ಯಶಸ್ವಿನಿ ಮತ್ತು ಧರ್ಮಸ್ಥಳ ಸಂಘದ ಎರಡು ಸ್ಕೀಮ್ಗಳನ್ನು ಕೂಡ ನಾವು ಆ, ಜೋಡಣೆ ಮಾಡ್ಕೊಂಡಿದ್ದೀವಿ. ಅವು ಒಂದು ವಾರಗಳಲ್ಲಿ ಬರ್ತದೆ. ಪ್ಲಸ್ ನಮಗೆ ಈಗ ಕೆ ಎಸ್ ಆರ್ ಟಿ ಸಿಯವರಿಗೆ ನಮ್ಮಲ್ಲಿ ಉಚಿತವಾಗಿ ಚಿಕಿತ್ಸೆ ಇದೆ. K S R T C ನಾವು ಟೈಅಪ್ ಮಾಡಿ ಒಂದು ತಿಂಗಳಾಯಿತು. Almost K S R T C ಪೇಷಂಟ್ಗಳು ಕೂಡ ತುಂಬ ನಮ್ಮಲ್ಲಿ ಉಚಿತವಾಗಿ ಚಿಕಿತ್ಸೆ ತೆಗೆದುಕೊಂಡು ಹೋಗ್ತಿದ್ದಾರೆ. ಸೊ ಇನ್ನೂ ಕೆಲವೊಂದಿದ್ದಾವೆ, ಕೆ ಕೆ ಇ ಬಿ ಮತ್ತು ಪೊಲೀಸ್, ಆರೋಗ್ಯ ಭಾಗ್ಯ, ಬೇರೆ ಬೇರೆ ಇದು ಇವರಿಗೂ ಕೂಡ ನಾವು ಟೈಅಪ್ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಸೊ ಇಲಾಖೆಯಿಂದ ನಮಗೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ, ನಾವು ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು. ಅದಕ್ಕೆ ನೆಕ್ಸ್ಟ್ ಮುಂಬರುವ ದಿನಗಳಲ್ಲಿ ಇನ್ನೂ ಆ, ಆ, ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ರೋಗಿಗಳಿಗೆ ಚಿಕಿತ್ಸೆ ಕೊಡಲಿಕ್ಕೆ ನಮ್ಮ ಹತ್ರ ಅವಕಾಶ ಇದೆ. ಹಾಗೂ ನಾವು ಕ್ಲಿಷ್ಟಕರವಾದ ಸರ್ಜರಿಗಳನ್ನು ಏನೇನು ಮಾಡ್ತಾ ಇದ್ದೀವಿ ಅನ್ನೋದನ್ನು ನಮ್ಮ ಶಂಕರಗೌಡ ಸರ್ ಒಂದೆರಡು ಮಾತನ್ನು ಹೇಳ್ತಾರೆ. ಡಾಕ್ಟರ್ ಸೋಯಲ್ ಸರ್ ಈಗ ಜಸ್ಟ್ ತಾನೇ ಬೆಳಗ್ಗೆ ಒಂದು ಅಪೆಂಡಿಕ್ಸ್ ಆಪರೇಷನ್ ಮಾಡಿದ್ವಿ ಸರ್. ಹದಿನಾಲ್ಕು ವರ್ಷದ ಹುಡುಗಿ ಅಪೆಂಡಿಕ್ಸ್ ಒಡೆದೋಗಿತ್ತು ಹೊಟ್ಟೆಯಲ್ಲಿ. ಜಸ್ಟ್ ನಾವು ಮುಗಿಸ್ಕೊಂಡು ಅದನ್ನೇ ಮುಗಿಸ್ಕೊಂಡು ಬಂದಿದ್ದಾರೆ. ಸೊ ಇಂಥ ಕ್ಲಿಷ್ಟಕರ ಸರ್ಜರಿ ಕೂಡ ಇಲ್ಲಿ ಆಗ್ತಾ ಇದೆ. ಜನರಿಗೆ ಅದು ಗೊತ್ತಾಗ್ತಿಲ್ಲ. ಜನ ಬೇರೆ ಕಡೆ ಹೋಗ್ತಾರೆ, ತುಂಬಾ ದುಡ್ಡು ಹಾಳು ಮಾಡ್ತಾರೆ. ಸೊಲಾಪುರ, ಮಿರಜ್ ನಾಲ್ಕು ನಾಲ್ಕು ಲಕ್ಷ, ಐದೈದು ಲಕ್ಷ ಹಾಕಿ ಬರ್ತಾರೆ. ಜನರಿಗೆ ಇದ್ರ ಬಗ್ಗೆ ಅರ್ಥ ಆಗ್ತಿಲ್ಲ. ಸೊ ಎಲ್ಲ ಕಡೆ ಟ್ರೀಟ್ಮೆಂಟ್ ಕೂಡ ಸೇಮ್ ಇರ್ತದೆ. ಇಲ್ಲಿ service twenty four into seven ಇದೆ, doctor twenty four into seven ಇರ್ತಾರೆ. ಜನ twenty four into seven available ತಗೋಬೇಕು. ನಮ್ಮ ಜನ ಇಲ್ಲಿ ಅವ- ಅವಶ್ಯಕತೆ ಇದೆ, ತಗೋಬೇಕು. ನಮ್ಮ ಹತ್ರ ಎಲ್ಲ ಎಕ್ವಿಪ್ಮೆಂಟ್ಸ್ಗಳಿದಾವೆ. ಆಪರೇಷನ್ ಥಿಯೇಟರ್ಗಳು, ದೊಡ್ಡ ದೊಡ್ಡ ಆಪರೇಷನ್ ಥಿಯೇಟರ್ಗಳು, I C U ಇದೆ, ವೆಂಟಿಲೇಟರ್ ಇದೆ, ಎಲ್ಲ ಇದೆ. ಈಗ ಇಲ್ಲಿಂದ ನೀವು ಬಿಜಾಪುರ ಹೋಗುವಷ್ಟರಲ್ಲಿ ಆಗುವಂಥ ಅನಾಹುತಗಳಿಗೆ ಅದು ಆಗಬಾರ್ದಂತಾನೆ ಇವರು ಹತ್ತು ಹ- ಹನ್ನೊಂದು ವರ್ಷ ಕೆಳಗಡೆನೆ ಈ ಆಸ್ಪತ್ರೆಯನ್ನು ಕಟ್ಟಿದ್ದಾರೆ. ಸೊ ಅದನ್ನು ನಾವು ಈಗ ಯಶಸ್ವಿಯಾಗಿ ನಡ್ಸ್ಕೊಂಡು ಒಂದು ವರ್ಷ ಆಯ್ತು ಬರ್ತಾ ಇದ್ದೀವಿ. ಜನ ಇದ್ರ ಸದುಪಯೋಗ ತಗೋಬೇಕು. ರಾತ್ರಿ ಎಮರ್ಜೆನ್ಸಿ, ಹಗಲತ್ತು ಎಮರ್ಜೆನ್ಸಿ, ಯಾವುದೇ ಎಮರ್ಜೆನ್ಸಿ ಇದ್ರೂ ಕೂಡ ಇಲ್ಲಿ ಎಲ್ಲ ಸವಲತ್ತಿದೆ. ಅದನ್ನ ಪ್ರ- ಉಪಯೋಗ ತೆಗೆದುಕೊಳ್ಬೇಕು ಅಂತೇಳಿ ನಾನು ಪ್ರತಿ ಸಲ ಎಲ್ಲೇ ವೇದಿಕೆ ಮೇಲೆ ಇರಲಿ, ಎಲ್ಲೇ ಇರಲಿ, ಎಲ್ಲರಿಗೂ ಅದನ್ನು ಹೇಳ್ತೀನಿ. ದಯವಿಟ್ಟು ಇದು ಇಲ್ಲಿ ಬಂದು ನೀವು ತೋರ್ಸ್ಕೊಂಡು, ನೀವು ಬಿಜಾಪುರ ಇಲ್ಲ ಸೊಲಾಪುರ ಎಲ್ಲಾದ್ರೂ ಹೋಗ್ರಿ, ಇಲ್ಲಿ ಬಂದ್ರೆ ಪ್ರಥಮ ಚಿಕಿತ್ಸೆ ಸಿಗ್ತದೆ. ಈಗ ಒಂದು ಎಕ್ಸಾಂಪಲ್, ನಿನ್ನೆ ಒಂದು ಬೇನೂರು ಫ್ಯಾಕ್ಟ್ರಿಯಲ್ಲಿ ಮೂವತ್ತೆರಡು ವರ್ಷದ ಹುಡುಗ ತಲೆ ಚಕ್ರ ಬಂದು ಬಿದ್ದ. ಅವನ್ನ ಅಲ್ಲಿ ಬೇನೂರು ಫ್ಯಾಕ್ಟ್ರಿ ನಮ್ಮ ಟೈಅಪ್ ಇದೆ ಸರ್. ಅವರು ನಮ್ಮ ನಮ್ಮಲ್ಲಿ ನಾವು ಒಂದು ತಿಂಗಳು ಎರಡು ತಿಂಗಳಾದ್ಮೇಲೆ ಬಿಲ್ ಕೊಡ್ತಾರೆ ಅವರು. ಅವರು ಟೈಅಪ್ ಇದೆ ಅಂತ ಅವ್ರು ಇಲ್ಲಿ ತಗೊಂಬಂದಾರೆ. ಟೈಅಪ್ ಇಲ್ಲ ಅಂದ್ರೆ ಬರ್ತಿರ್ಲಿಲ್ಲ. ಅವ್ರು ತಗೊಂಬಂದ್ರೆ thirty two years anterior wall M I, ಅಂದರೆ ಅಕ್ಯೂಟ್ ಸಿವಿಯರ್ ಹಾರ್ಟ್ ಅಟ್ಯಾಕ್ ಆಗಿದೆ ಅವನಿಗೆ. ಬರೀ ಮೂವತ್ತೆರಡು ವರ್ಷ ಹುಡುಗ. ಅವನಿಗೆ ನಾವೆಲ್ಲ ಸೇವ್ ಮಾಡಿ, ಮೆಡಿಸಿನ್ ಕೊಟ್ಟು, ಎಲ್ಲ ಮಾಡಿ, ಆಕ್ಸಿಜನ್ ಇಟ್ಟು, ನಮ್ಮ ಹುಡುಗನ ಇಬ್ಬರು ನಾವು ಜೊತೆ ಕಳಿಸಿ ಸೇಫ್ ಆಗಿ ಆ ಕಾರ್ಡಿಯಾಲಜಿಸ್ಟ್ ಹಾಸ್ಪಿಟ್ಲಿಗೆ ಮುಟ್ಟಿಸುವಂತ ಕೆಲಸ ಮಾಡಿ ಬಂದಿದ್ದೀವಿ. ಇವತ್ತು ಅವನು ಜೀವಂತವಾಗಿದ್ದಾನೆ. ಸೊ ಅದಕ್ಕೆ ಸಮಯ ಬಹಳ ಅಮೂಲ್ಯವಾದದ್ದು ಈ ಮೆಡಿಕಲ್ ಫೀಲ್ಡಲ್ಲಿ. ತಮಗೆ ಏನೇ ಒಂದು ತೊಂದರೆ ಇದ್ರೂ ಕೂಡ ತಾವು ದಯವಿಟ್ಟು ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮ್ಮಲ್ಲಿ ಡಾಕ್ಟರ್ ಅವೈಲೇಬಲ್ ಇದ್ದಾರೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀವು ಇಲ್ಲಿ ಬನ್ನಿ, ಇಲ್ಲಿ ಚಿಕಿತ್ಸೆ ತಗೊಳ್ಳಿ. ಮುಂದೆ ಇನ್ನೇನು ಇಲ್ಲ ಅಂತ ಹೇಳಿದ್ರೆ ಧೈರ್ಯ ಮನೆಗೆ ಹೋಗ್ಬೋದು. ಏನಾದ್ರೂ ಇದ್ರೆ ನೀವು ನಾವು ಮುಂದೆ ಏನಾದರೂ ಮಾಡಬೇಕು ಅನ್ನೋದನ್ನ ನಾವು ವ್ಯವಸ್ಥೆವಾಗಿ ಹೇಳ್ಕೊಡ್ತೀವಿ. ಹಾಗೆ ಈ ಘಟನೆ ಆದ ತಕ್ಷಣ ಆ್ಯಕ್ಚುಲಿ ನಿನ್ನೆ ಬಿಟ್ಟು ಮೊನ್ನೆ ಒಂದು ಮೂವತ್ತ ಸೇಮ್.